ನಮಸ್ಕಾರ ಸ್ನೇಹಿತರೆ, all in one Kannada YouTube ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಯಾವುದೇ ಕೆಲಸ ಕಾರ್ಯಗಳು ಆಗಬೇಕಂದ್ರೆ, ನಮ್ಮ ಕನಸಿನ ಕೆಲಸ ಸಿಗಬೇಕಂದ್ರೆ ನ ಆ ಒಂದು ರಾಶಿಗೆ ಸಂಬಂಧಪಟ್ಟವ್ರಿಗೆ ಯಾವ ಗ್ರಹ ಬಲವಾಗಿರಬೇಕು, ಆ ಗ್ರಹ ಬಲವಾಗಿದ್ದರೆ ಮಾತ್ರ ಆ ವ್ಯಕ್ತಿಯ ಕೆಲಸಗಳು ಯಶಸ್ವಿಯಾಗಿ ಸಾಗ್ತವೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಯಾವುದೇ ಕೆಲಸ ಕಾರ್ಯಗಳು ಯಶಸ್ವಿಯಾಗಿ ಆಗಬೇಕಂದ್ರೆ ಸೂರ್ಯಗ್ರಹ ಬಲವಾಗಿರಬೇಕು. ಸೂರ್ಯ ಶಕ್ತಿಯುತವಾಗಿದ್ದಾಗ ಮಾತ್ರ ವೃತ್ತಿ ಜೀವನದಲ್ಲಿ ಏಳಿಗೆಯನ್ನು ಹೊಂದೋದಕ್ಕೆ ಸಾಧ್ಯವಾಗುತ್ತೆ. ಸಂಖ್ಯಾಶಾಸ್ತ್ರದ ಪ್ರಕಾರ ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಸಾಧಿಸೋದಕ್ಕೆ ಯಾವ ಯಾವ ಪರಿಹಾರಗಳನ್ನು ಕೈಗೊಳ್ಳಬೇಕಾಗತ್ತೆ ಎಂದು ವಿವರಿಸಿಕೊಡ್ತೀನಿ. ಸೂರ್ಯದೇವನನ್ನು ಸೃಷ್ಟಿಯ ತಂದೆ ಹಾಗೂ ಶಕ್ತಿಯ ಮೂಲ ಎಂದು ಹೇಳಲಾಗುತ್ತೆ. ಈ ಸೂರ್ಯಗ್ರಹ ಜಾತಕದಲ್ಲಿ ಬಲವಾಗಿರಬೇಕು. ಒಂದು ವೇಳೆ ಬಲವಾಗಿ ಇಲ್ಲದೇ ಇದ್ದರೆ ಅದನ್ನು ಶಕ್ತಿಯುತವಾಗಿ ಮಾಡುವುದು ತುಂಬಾ ಮುಖ್ಯ. ಜಾತಕದಲ್ಲಿ ಸೂರ್ಯ ಬಲವಾಗಿಲ್ಲದೆ ಇದ್ದಾಗ ಸಾಕಷ್ಟು ವೃತ್ತಿ ಜೀವನಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಎದುರಾಗ್ತವೆ. ಹಾಗಾದರೆ ಯಾವ ರೀತಿಯಾಗಿ ಸೂರ್ಯನನ್ನು ಬಲಗೊಳ್ಳುವಂತೆ ಮಾಡ್ಕೋಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಇದ್ರ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಗೊತ್ತಾಗಬೇಕಂದ್ರೆ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಸಾಮಾನ್ಯವಾಗಿ ಕೆಲಸದಲ್ಲಿ ನಾನಾ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ, ನಿರುದ್ಯೋಗ ಸಮಸ್ಯೆ ಹೆಚ್ಚು ನಿಮ್ಮನ್ನು ಕಾಡುತ್ತಿದ್ದರೆ ಅದರಿಂದ ಹೊರಗಡೆ ಬರಬೇಕಂದ್ರೆ ಸಂಖ್ಯಾಶಾಸ್ತ್ರದಲ್ಲಿ ಕೆಲವೊಂದಷ್ಟು ಪರಿಹಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಸಂಖ್ಯಾಶಾಸ್ತ್ರಜ್ಞರ ಪ್ರಕಾರ ನಿರುದ್ಯೋಗ ಸಮಸ್ಯೆಗಳನ್ನು ನೀವು ಎದುರಿಸುತ್ತಿದ್ದರೆ ಅಂಥವರು ಉದ್ಯೋಗ ಭಾಗ್ಯವನ್ನು ಕರುಣಿಸಲು ರವಿಯನ್ನು ಪೂಜಿಸಬೇಕಾಗುತ್ತೆ. ನಿಮಗೆ ರವಿಯ ಸ್ಥಾನ ಬಲವಾಗಿರಬೇಕಾಗುತ್ತೆ. ರವಿಯನ್ನು ಬಲಪಡಿಸೋದಕ್ಕೆ, ರವಿ ಅಂದರೆ ಸೂರ್ಯ, ಸೂರ್ಯನನ್ನು ಬಲಪಡಿಸುವುದಕ್ಕೆ ಕೆಲವೊಂದು ಸುಲಭ ಹಾಗೂ ಸರಳ ಕಾರ್ಯಗಳನ್ನು ಮಾಡುವುದು ತುಂಬ ಮುಖ್ಯ. ಹಾಗಾದರೆ ನಿರುದ್ಯೋಗಿಗಳು ಉದ್ಯೋಗವನ್ನು ಪಡಿಬೇಕಂದ್ರೆ, ನಿಮ್ಮ ಕೆಲಸಗಳು ಸಕ್ಸಸ್ ಆಗಬೇಕಂದ್ರೆ ಏನೇನು ಕ್ರಮಗಳನ್ನ ಅನುಸರಿಸಬೇಕು ಅನ್ನೋದನ್ನು ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಮೊದಲನೇದಾಗಿ ಒಬ್ಬರ ಜಾತಕದಲ್ಲಿ ಸೂರ್ಯ ಬಲವಾಗಿರಬೇಕು. ರವಿ ಶಕ್ತಿಯುತವಾಗಿ ಇಲ್ಲದೇ ಇದ್ದಾಗ ಮಾತ್ರ ನಿರುದ್ಯೋಗ ಸಮಸ್ಯೆ, ಉದ್ಯೋಗದಲ್ಲಿ ಕಿರಿಕಿರಿ, ಕೆಲಸದಲ್ಲಿ ಒತ್ತಡ ಹೆಚ್ಚಾಗುತ್ತೆ. ಹಾಗಾದರೆ ಸೂರ್ಯನ ಬಲ ಹೆಚ್ಚಿಸಬೇಕಾದ್ರೆ ಏನು ಮಾಡಬೇಕು? ರಾತ್ರಿ ಹೊತ್ತು ಒಂದು ಲೋಟ ನೀರಿಗೆ ಸಾಸಿವೆಯನ್ನು ಹಾಕಿ ನಂತರ ಅದನ್ನು ಬೆಳಿಗ್ಗೆ ಸೂರ್ಯೋದಯವಾಗುವಾಗ ಅರ್ಪಿಸುವುದು ಶುಭಕರ. ಸೂರ್ಯದನಿಗೆ ಸೂರ್ಯನಿಗೆ ಅರ್ಪಿಸುವುದು ಶುಭಕರ. ಈ ಜಲಾರ್ಪಣೆಯನ್ನು ನಲವತ್ತೊಂದು ದಿವಸ ಸೂರ್ಯನಿಗೆ ಅರ್ಪಣೆ ಮಾಡುತ್ತಾ ಬಂದರೆ ಜಾತಕದಲ್ಲಿ ರವಿ ಬಲ ಹೆಚ್ಚಾಗುತ್ತದೆ. ಜೊತೆಗೆ ನಿರುದ್ಯೋಗ ಸಮಸ್ಯೆ ಇದ್ದರೆ ಅದು ನಿವಾರಣೆಯಾಗುತ್ತದೆ. ಮಾತ್ರವಲ್ಲದೆ ಉದ್ಯೋಗದಲ್ಲಿ ಅಭಿವೃದ್ಧಿಯನ್ನು ಕಾಣಲು ಸೂರ್ಯನ ಅನುಗ್ರಹ ಸದಾ ಇರುತ್ತದೆ. ಹೀಗಾಗಿ ಯಾವುದೇ ಸಂದರ್ಭ ಬಂದರೂ ಕೂಡ ನಿಮ್ಮ ಉದ್ಯೋಗಕ್ಕೆ ಯಾವುದೇ ರೀತಿಯ ತೊಂದರೆಗಳು ಉಂಟಾಗುವುದಿಲ್ಲ.
ಇನ್ನು ಗಂಧದ ತಿಲಕ. ಗಂಧದ ತಿಲಕ ಮೂರನೇ ಕಣ್ಣು ಹಾಗೂ ಅಗ್ನಿಚಕ್ರವನ್ನು ಪ್ರತಿನಿಧಿಸುತ್ತದೆ. ತಿಲಕವನ್ನು ಹಣೆಗೆ ಹಚ್ಚುವುದರಿಂದ ತಂಪಾದ ಭಾವನೆ ಮೂಡುತ್ತದೆ. ಜೊತೆಗೆ ಸಕಾರಾತ್ಮಕ ದೈವಿಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಇದು ನಮ್ಮ ಅತೀಂದ್ರಿಯ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆ. ಜೊತೆಗೆ ಗಂಧದ ತಿಲಕ ಹಣೆಗೆ ಇಡುವುದರಿಂದ ಸೂರ್ಯಗ್ರಹ ಕೂಡ ಬಲಗೊಳ್ಳುತ್ತದೆ. ಸೂರ್ಯಗ್ರಹದ ಅನುಗ್ರಹದಿಂದ ನೀವು ಮಾಡಿದ ಕಾರ್ಯಗಳೆಲ್ಲವೂ ಫಲವನ್ನು ನೀಡುತ್ತವೆ ಎನ್ನುವುದು ತಜ್ಞರ ಅಭಿಪ್ರಾಯ. ಜೊತೆಗೆ ಇದಕ್ಕೆ ಕೆಲಸದ ಒತ್ತಡವನ್ನು ಕಡಿಮೆ ಮಾಡುವ ಶಕ್ತಿ ಕೂಡ ಇದೆ. ಪ್ರತಿನಿತ್ಯ ಹಣೆಗೆ ಗಂಧದ ತಿಲಕವನ್ನು ಹಚ್ಚುವುದರಿಂದ ಸಾಕಷ್ಟು ಲಾಭಗಳಿವೆ. ಈ ಒಂದು ವಿಧಾನದ ಮೂಲಕ ನಿರುದ್ಯೋಗ ಸಮಸ್ಯೆ ಸೇರಿದಂತೆ ಕೆಲಸದಲ್ಲಿನ ಹಲವಾರು ಸಮಸ್ಯೆಗಳಿಗೆ ಸುಲಭವಾಗಿ ಹಾಗೂ ಸರಳವಾಗಿ ಪರಿಹಾರಗಳನ್ನು ಕಂಡುಕೊಳ್ಳಬಹುದು. ಇನ್ನು ಭಂಡಾರ ಲೇಪನ. ಸೂರ್ಯಗ್ರಹವನ್ನು ಬಲಪಡಿಸಬೇಕಾದರೆ ಭಂಡಾರವನ್ನು ಲೇಪನ ಮಾಡುವುದು ತುಂಬ ಒಳ್ಳೆಯದು. ದೈವಶಕ್ತಿಯನ್ನು ಇದು ಆಕರ್ಷಿಸುತ್ತದೆ. ಅಲ್ಲದೆ ಆಂಜನೇಯನ ಪಾದದ ಭಂಡಾರವನ್ನು ಹಣೆಗೆ ಇಡುವುದು ಸೂರ್ಯನನ್ನು ಬಲಪಡಿಸುವುದಕ್ಕೆ ಕಾರಣವಾಗುತ್ತದೆ. ಇದರಿಂದ ಅದ್ಭುತ ಶಕ್ತಿಯೊಂದು ವೃದ್ಧಿಯಾಗುತ್ತದೆ. ಮುಖದ ತೇಜಸ್ಸು ಕೂಡ ಹೆಚ್ಚಾಗುತ್ತದೆ. ಹೀಗಾಗಿ ಮನೆಯಿಂದ ಹೊರಗಡೆ ಹೋಗುವಾಗ ಭಂಡಾರವನ್ನು ಹಣೆಗೆ ಹಚ್ಚಿಕೊಳ್ಳುವುದು ತುಂಬಾ ಶುಭಕರ. ಇದು ಉದ್ಯೋಗಕ್ಕೆ ಸಂಬಂಧಿಸಿದಂತೆ ತುಂಬ ಉತ್ತಮ ಫಲಗಳನ್ನು ನೀಡುತ್ತದೆ. ನೀವು ಶಿಕ್ಷಣವಂತರು ಹಾಗೂ ಬುದ್ಧಿವಂತರಾಗಿದ್ದು ಅಂದುಕೊಂಡ ಉದ್ಯೋಗ ನಿಮಗೆ ಸಿಗುತ್ತಿಲ್ಲ, ನಿಮ್ಮ ಕೆಲಸದಲ್ಲಿ ಬಡ್ತಿ ಸಿಗುತ್ತಿಲ್ಲ ಅಥವಾ ಯಾವುದೇ ಏಳಿಗೆ ಆಗುತ್ತಿಲ್ಲ ಅನ್ನುವುದಾದರೆ ಭಂಡಾರವನ್ನು ಲೇಪನ ಮಾಡಿಕೊಳ್ಳುವುದು ತುಂಬ ಉತ್ತಮ ಫಲಗಳನ್ನು ನೀಡುತ್ತದೆ. ಹೀಗಾಗಿ ಸೂರ್ಯಗ್ರಹವನ್ನು ಬಲಪಡಿಸಿಕೊಳ್ಳಲು ಭಂಡಾರವನ್ನು ಹಣೆಗೆ ಹಚ್ಚಿಕೊಳ್ಳಬೇಕು ಎಂದು ತಜ್ಞರ ಅಭಿಪ್ರಾಯವಾಗಿದೆ. ಸ್ನೇಹಿತರೆ, ಇದಿಷ್ಟು ನಿಮಗೆ ಕೆಲಸದಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ, ನಿಮಗೆ ಕೆಲಸ ಸಿಗ್ತಾ ಇಲ್ಲ, ನೀವೇನಾದರೂ ನಿರುದ್ಯೋಗಿಗಳಾಗಿದ್ದೀರಾ ಅಂತಂದರೆ ನಿಮ್ಮ ಜಾತಕದಲ್ಲಿ ಸೂರ್ಯನ ಸ್ಥಾನ ಬಲವಾಗಿ ಇರಬೇಕಾಗತ್ತೆ. ಬಲವಾಗಿಲ್ಲ ಅಂತಂದರೆ ನೀವು ಆ ಸೂರ್ಯನನ್ನು ಒಲಿಸ್ಕೋಬೇಕು. ಸೂರ್ಯ ಸೂರ್ಯನ ಸ್ಥಾನವನ್ನು ನಿಮ್ಮ ಜಾತಕದಲ್ಲಿ ಬಲಪಡಿಸ್ಕೋಬೇಕು ಅಂತಂದರೆ ಏನೆಲ್ಲ ಮಾಡಬೇಕಾಗುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ಮಾಡಿದ್ದೀನಿ. ಸ್ನೇಹಿತರೆ, ಇದನ್ನು ನೀವು ಪ್ರಯತ್ನ ಮಾಡಿ ನೋಡಬಹುದು. ಈ ಗ್ರಹಗಳು ಇರುವುದು ಸತ್ಯ, ಗ್ರಹಗಳ ಚಲನೆ ಕೂಡ ಸತ್ಯ. ಆ ಚಲನೆಯಿಂದ ಕೆಲವೊಂದಷ್ಟು ಬದಲಾವಣೆಗಳು ಪ್ರಕೃತಿಯಲ್ಲಿ, ಭೂಮಂಡಲದಲ್ಲಿ ಆಗುವುದು ಕೂಡ ಸಹಜ. ಆ ಸಂದರ್ಭದಲ್ಲಿ ಏನೆಲ್ಲ ಪರಿಣಾಮಗಳು ಉಂಟಾಗಬಹುದು. ಹಾಗಾಗಿ ಈ ಒಂದು ಪ್ರಯತ್ನವನ್ನು ಪಡೋದ್ರಿಂದ ಯಾವುದೇ ರೀತಿಯ ತಪ್ಪು ಕೂಡ ಇಲ್ಲ. ನಂಬಿಕೆ ಇದ್ದರೆ ಖಂಡಿತ ಏನೇ ಮಾಡಿದ್ರೂ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ನಂಬಿಕೆ ಅನ್ನೋದು ತುಂಬಾ ಮುಖ್ಯ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಒಂದು ಮಾಹಿತಿಯಾಗಿತ್ತು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ತಪ್ಪದೆ ಎಲ್ಲರೂ ಈ ವಿಡಿಯೋನ ನೋಡ್ತಾ ಇರಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.